MGK BIOCHAR ಈಗ IIHR ದೃಢೀಕೃತ ಸರ್ಟಿಫಿಕೇಟ್, ಟೆಸ್ಟಿಂಗ್ ಸರ್ಟಿಫಿಕೇಟ್ ಕೂಡ ನಮಗೆ ಬಂದಿದೆ. ಆಸಕ್ತರಿಗೆ ಬೇಕು ಅಂದರೆ ಆ IIHR, Indian Institute of Horticulture Science testing report ಕೂಡ ಕೊಡ್ತೇವೆ. 26ನೇ ತಾರೀಕು ಬಿಡುಗಡೆ ಮಾಡಿದ್ವಿ. ಇವಾಗ ಡೆಲಿವರಿ ಸ್ಟಾರ್ಟ್ ಆಗಿದೆ. ನಾವು ಏಕೆ ಬಯೋಚಾರ್ ಬಳಸಬೇಕು ಅಂದರೆ, ನಮ್ಮ ಭೂಮಿ ಈಗ ರಾಸಾಯನಿಕ ಗೊಬ್ಬರ ಅತಿ ಹೆಚ್ಚಾಗಿ ಬಳಸಿ ಬಳಸಿ ಹಾಳಾಗಿದೆ. ಕ್ರಿಮಿನಾಶಕ, ಕಳೆನಾಶಕ ಬಳಸಿ ಬಳಸಿ ಹಾಳಾಗಿದೆ. ಈಗ ಆ ಭೂಮಿಯನ್ನು ಮತ್ತೆ ಪುನರುಜ್ಜೀವನಗೊಳಿಸೋದು, ಇದು ನಮ್ಮ ಪೂರ್ವಜರು ಹಿಂದೆ ಮಾಡ್ತಾ ಇದ್ರು. ಸ್ವಾತಂತ್ರ್ಯ ನಂತರ ಎಲ್ಲರೂ ಬಿಟ್ಬಿಟ್ಟಿದ್ವಿ. ಅದು ಬರೀ ಗೊಬ್ಬರ ಮಣ್ಣಿನ ಮೇಲೆ ಡಿಪೆಂಡ್ ಆಗಿದ್ದೀವಿ. ನೋಡಿ, ಸಾಯಿಲ್ ಈ ತರ ಆಗಿದೆ. ಯಾವುದೇ ಸಾಯಿಲು ಕೂಡ ಮಣ್ಣು ಸತ್ತು ಹೋಗ್ತಾ ಇದೆ, ಅತಿ ಹೆಚ್ಚು ಕ್ರಿಮಿನಾಶಕ, ಕಳೆನಾಶಕ ಗೊಬ್ಬರ ಬಳಸಿ. ಈ ಬಯೋಚಾರ್ ಬಳಸಿದಾಗ ಮಣ್ಣು ಸಡಿಲವಾಗ್ತದೆ, ಭೂಮಿಯಲ್ಲಿ ಮೈಕ್ರೋ ಆರ್ಗ್ಯಾನ್ಸ್ ಹೆಚ್ಚಾಗ್ತವೆ, ಎರೆಹುಳು ಹೆಚ್ಚಾಗ್ತವೆ, ಭೂಮಿಯಲ್ಲಿ ನೀರು ಹಿಡಿದಿಟ್ಕೊಳ್ಳೋ ಧಾರಣ ಶಕ್ತಿ ಹೆಚ್ಚಾಗ್ತದೆ. ನೋಡಿ, ಈ ರೀತಿ ಇದೆಯಲ್ಲ, ಸೂಕ್ಷ್ಮ ಸಣ್ಣ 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 ಲಕ್ಷಾಂತರ ಕೋಟಿ ಸೂಕ್ಷ್ಮಾಣು ಜೀವಿಗಳು ಭೂಮಿಯಲ್ಲಿ ಹಿಡಿದಿಟ್ಕೊಳ್ತದೆ. ಆಗ ಭೂಮಿಯಲ್ಲಿ ಮಳೆ ನೀರು ಇಂಗ್ತದೆ, ಬೇರುಗಳು ಆಳಕ್ಕಿಳಿತವೆ, ಸಾಯಿಲ್ ಲೂಸ್ ಆಗ್ತದೆ, ಸಾಯಿಲ್ ಫರ್ಟಿಲಿಟಿ ಇಂಪ್ರೂವ್ ಆಗ್ತದೆ, ಸಾಯಿಲ್ ಕಾರ್ಬನ್ ಹೆಚ್ಚಾಗ್ತದೆ. ಯಾವಾಗ ನಮಗೆ ಇದೆಲ್ಲ ಭೂಮಿಯಲ್ಲಿ ಚಟುವಟಿಕೆ ಶುರುವಾಯಿತು, ಆಗ ಇಳುವರಿ ಹೆಚ್ಚಾಗ್ತದೆ, ಈಲ್ಡ್ ಆಟೋಮೆಟಿಕಲಿ ಈಲ್ಡ್ ಹೆಚ್ಚಾಗ್ತದೆ, ಗಿಡಕ್ಕೆ ರೆಸಿಸ್ಟೆನ್ಸ್ ಪವರ್ ಬರುತ್ತೆ. ಈಗ ರಾಸಾಯನಿಕ ಗೊಬ್ಬರ ಔಷಧಿ ಹಾಕಿ ಹಾಕಿ ರೆಸಿಸ್ಟೆನ್ಸ್ ಪವರ್ ಹೋಗ್ಬಿಟ್ಟಿದೆ. ಗಟ್ಟಿಯಾದಾಗ ಮಣ್ಣು ಭೂಮಿಯಲ್ಲಿ ಬೇರುಗಳು ಆಳಕ್ಕೆ ಇಳಿಯಲ್ಲ, ಅಲ್ಲಿ ನೀರು ಕೂಡ ಇಂಗೋದು ಕಡಿಮೆ ಆಗ್ತದೆ. ಇದನ್ನ ಬಯೋಚಾರನ ತಾವು ಬಳಸಿ ತಮ್ಮ ಭೂಮಿಯನ್ನ ಫಲವತ್ತತೆ ಮಾಡ್ಕೊಳ್ಬಹುದು. ಇದು ಒನ್ ಟೈಮ್ ಅಪ್ಲಿಕೇಶನ್. ನೀವು ಇದನ್ನ ವರ್ಷ ವರ್ಷ ಹಾಕ್ಬೇಕು ಅಂತಿಲ್ಲ, ಒಮ್ಮೆ ಹಾಕಿ ನೂರಾರು ವರ್ಷಗಳವರೆಗೆ ಇದು ಭೂಮಿಯಲ್ಲಿ ಹಾಗೇ ಇರ್ತದೆ. ಇದು ಕೊಳೆಯೋದಿಲ್ಲ ಮತ್ತು ಕರಗೋದಿಲ್ಲ. ಭೂಮಿಯ ಫಲವತ್ತತೆಯನ್ನು ಹೆಚ್ಚು ಮಾಡ್ತದೆ. ಮೈಕ್ರೋ ಆರ್ಗನ್ಸ್ ಹೆಚ್ಚಾಗ್ತವೆ, ಸೂಕ್ಷ್ಮಾಣು ಜೀವಿಗಳು ಹೆಚ್ಚಾಗ್ತವೆ, ಆಗ ಗಿಡಗಳು ಚೆನ್ನಾಗಿ ಬೆಳೀತವೆ. ಇದು MGK solar trap, ಕ್ರಿಮಿಕೀಟಕ್ಕೆ ಪರ್ಯಾಯ ಪರಿಹಾರ. MGK wood vinegar, ಇದು ಕೂಡ ಆಂಟಿ ರಿಪೆಲೆಂಟ್ ಆಗಿ ವರ್ಕ್ ಮಾಡೋದ್ರಿಂದ ಸ್ಪ್ರೇ ಮಾಡ್ಬೋದು. MGK slash mover, ಕಳೆಗಳನ್ನು ಕತ್ತರಿಸಿ ಅಲ್ಲಿಯೇ ಬಿಡೋದು, ಅಂದ್ರೆ ಮಲ್ಚಿಂಗ್ ಮಾಡೋದು, zero cultivation. MGK solar trap ಬಳಸಿ ಕಳೆ ಕತ್ತರಿಸುವ ಉಪಕರಣ ಬಳಸಿ ಕಳೆಯನ್ನು ಕತ್ತರಿಸಿ ಅಲ್ಲಿಯೇ ಮಲ್ಚಿಂಗ್ ಮಾಡಿ. ಆಗ ನಮ್ಮ ಭೂಮಿಯಲ್ಲಿ ಎರೆಹುಳುಗಳು, ಸೂಕ್ಷ್ಮಾಣು ಜೀವಿಗಳು ಹೆಚ್ಚಾಗುತ್ತವೆ. ಹೆಚ್ಚಿನ ಮಾಹಿತಿಗೆ ತಾವು ದಾವಣಗೆರೆ ಹಾಗೂ ಬೆಂಗಳೂರು ನಮ್ಮ ಆಫೀಸ್ ಸಂಪರ್ಕಿಸಿ ಮಾಹಿತಿ ಪಡೆಯಬಹುದು. ಧನ್ಯವಾದಗಳು.